ನಮಸ್ತೆ, ಗುಡ್ ಮಾರ್ನಿಂಗ್. ದಾವಣಗೆರೆ ಜಿಲ್ಲೆ ಹತ್ರ ಒಂದು ಹರಪನಹಳ್ಳಿ ತಾಲೂಕಿನ ಒಂದು ಅಲಗಿಲ್ವಾಡ ಅಂತ ಒಂದು ಊರೊಳಗದೀವಿ. ಇಲ್ಲೊಬ್ರು ಅಂಕಲ್ ಇದ್ದಾರೆ, ಅವರಿಗೆ ಸ್ವಲ್ಪ ಸ್ಕಿನ್ ಪ್ರಾಬ್ಲಮ್ ಇತ್ತು, ಹುರ್ಕಡ್ಲಿ ಥರ ಆ ಥರ ಸಮಸ್ಯೆ ಇತ್ತು ಅವರಿಗೆ, ಚರ್ಮದ ಸಮಸ್ಯೆ. ಡಿಯರ್ ಲೈಫ್ನ ಪ್ರಾಡಕ್ಟ್ ಯೂಸ್ ಮಾಡಿ ಅವರಿಗೆ ರಿಸಲ್ಟ್ ಬಂದೈತಿ. ಈಗ ಅವ್ರ ಹತ್ರ ಕೇಳೋಣ ನಾವು ಏನು ಸಮಸ್ಯೆ ಇತ್ತು, ಎಷ್ಟು ದಿನದ ಇತ್ತು, ಈಗೇನು ಆರಾಮಾಗೈತೆ ಅವ್ರಿಗೆ, ಕಡಿಮೆ ಆಗೈತೆ ಅಂತಂತೇಳಿ. ನಮಸ್ಕಾರ ರೀ.
ನಮಸ್ಕಾರ.
ಓಕೆ, ನಿಮ್ಮ ಹೆಸರು ರೀ?
ಶಿವಪ್ಪ ಅಂತ.
ಶಿವಪ್ಪ ಅಂತೇಳಿ ರೀ. ಓಕೆ, ಎಷ್ಟು ರೀ ವಯಸ್ಸು ನಿಮಗೆ?
ನಲವತ್ತೊಂದು.
ನಲವತ್ತೊಂದು ರೀ.
ಹ್ಞೂ.
ಏನು ಕೆಲಸ ಮಾಡ್ತೀರಿ ನೀವು?
ನಾವು ರೈತ್ರ ಕೆಲಸ ಮಾಡ್ತೀವಿ.
ರೈತರ ಕೆಲಸ ಮಾಡ್ತೀರಿ. ಓಕೆ, ನಿಮಗೇನು ಸಮಸ್ಯೆ ಐತ್ರಿ?
ಏನೆಲ್ಲ ಇದು ಹುಲ್ಕಡ್ಡಿ ಹಂಗೆ ಆಗಿತ್ತು ರೀ ಸಾರು.
ಹ್ಞೂ, ಹುರುಕಡ್ಡಿ ಹೆಂಗೆ ಆಗಿತ್ತು? ಓಕೆ, ಕೈಗೆ ಮತ್ತೆ?
ಆಗಿತ್ತು ತೋ ಕೈಗಾಗಿತ್ತು ಅಷ್ಟೇ, ಮಖದ ಮೇಲೆ ಆಗಿತ್ತು.
ಓಕೆ ಓಕೆ ಓಕೆ, ಮುಖದ ಮೇಲೆ.
ಅದನ್ನು ಆಸ್ಪತ್ರೆಗೆಲ್ಲ ತೋರಿಸಿದ್ದು ಕಂಟ್ರೋಲ್ ಆಗಲಿಲ್ಲ. ನಿಮ್ಮ ಇದನ್ನು ತಗೊಂಡು ಬಳಿಕ ಸ್ವಲ್ಪ
ಓಕೆ ಓಕೆ, ಅವ್ರು ನಮ್ದು ಯಾವುದೆಲ್ಲ ಪ್ರಾಡಕ್ಟ್ ಯೂಸ್ ಮಾಡಿದ್ರೆ ನಮ್ಗೆ ತೋರಿಸ್ತೀನಿ. ಸೊ ಒಂದು ಅವ್ರು ಯೂಸ್ ಮಾಡ್ಯಾರ ನಮ್ದು ಡಿಯರ್ ಲೈಫ್ನ ಅಲೋವೆರಾ ಜೆಲ್, ಮತ್ತು ಇನ್ನೊಂದು ಡಿಯರ್ ಲೈಫ್ನ ಅಲೋವೆರಾ ಸೋಪ್. ಇದು ಎರಡು ಏನು ಮಾಡತ್ತಾರ ಅವ್ರು ಕಂಟಿನ್ಯೂ ಯೂಸ್ ಮಾಡತ್ತಾರೆ. ಎಷ್ಟು ಟೈಮ್ ಐತ್ರಿ ನೀವು ಯೂಸ್ ಮಾಡತ್ತ?
ಯೂಸ್ ಮಾಡಿ ಒಂದು ಇಪ್ಪತ್ತು ದಿವಸ ಆಗಿರ್ಬೋದು.
ಇಪ್ಪತ್ತು ದಿನ ಆಗೈತಿ. ಓಕೆ, ಈಗ ಹೆಂಗೈತಿ? ಕಡತ ಕಡಿಮೆ ಆಗೈತಿ?
ಎಲ್ಲ ಕಡಿತ ಕಮ್ಮಿ ಆಗೈತೆ, ಕಮ್ಮಿ ಆಗೈತೆ, ಹೋಗೈತಿ.
ಕಡಿಮೆ ಆಗೈತಿ. ಓಕೆ ಓಕೆ, ಎನಿವೆ ಹಾಂ, ತೊಂದರೆ ಏನಿಲ್ಲ, ಆರಾಮಾಗೈತಿ.
ಕಡಿತ ಕಮ್ಮಿ ಆಗೈತಿ, ಈಗೇನು ತೊಂದರೆ ಇಲ್ಲ, ಅದು ಆರಾಮಾಗೈತೆ ಅನಿಸ್ತೈತೆ ಅನಿಸ್ತೈತೆ ನಮಗೆ.
ಓಕೆ ಓಕೆ ಓಕೆ, ನೀವೇ ಅದಕ್ಕೇನು ಹೊರಗೆ ಆಸ್ಪತ್ರೆಗೆ ತೋರಿಸಿದ್ರಿ ನೀವು?
ತೋರಿಸಿದ್ದು ತೋರಿಸಿದ್ವಿ ಏ ಮಾಡಿ ಒಂದು ನಾಲ್ಕೈದು ಸಾವಿರ ಖರ್ಚು ಮಾಡಿ ಖರ್ಚು ಮಾಡಿದ್ವಿ.
ಖರ್ಚು ಮಾಡಿದ್ರಿ ಹಂಗಂದ್ರೆ ಹೊರಗೆಲ್ಲ? ನಾಲ್ಕೈದು ಸಾವಿರ ಖರ್ಚು ಮಾಡಿದ್ರಿ. ಓಕೆ ಓಕೆ, ಏನು ಕಡಿಮೆ ಆಗಿದ್ದಿಲ್ಲ ನಿಮ್ಗೆ ಹೊಲ ಮೇಲೆ?
ಕಡಿಮೆ ಆಗಿದ್ದಿಲ್ಲ ಹೌದು.
ಆಗಿದ್ದಿಲ್ಲ.
ಅದೇನೋ ಊಟದಾಗ ಜವಳಿಕೆ ಪಳಿಕೆ ತಿಂದ್ರೆ ಬರೋದು, ಆದರೆ ಇದನ್ನು ತಗೊಂಡ್ಬಳಿಕ ಎಲ್ಲ ಊಟ ಮಾಡಿದ್ದೆ ನಾನು, ಬಂದ ಬಂದಿಲ್ಲ ಬಂದಿಲ್ಲ ಬಂದಿಲ್ಲ.
ಹಾಂ ಹಾಂ, ಮಾಡಿರಿ, ಏನು ಬಂದಿಲ್ಲ. ಓಕೆ ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಅದು ಅಲರ್ಜಿ ಜೊತೆಗೆ ಅವರಿಗೆ ಆ ಹುರ್ಕಡ್ಲಿ ಥರ ಸಮಸ್ಯೆ ಇತ್ತು. ಅದ್ರ ಜೊತೆಗೆ ಅಂಕಲ್ ಏನು ಮಾಡತ್ತಾರ, ಆಲ್ರೆಡಿ ನಮ್ದು ಡಿಯರ್ ಲೈಫ್ನ ನೋನಿ ಜ್ಯೂಸ್ ಮತ್ತು ಡೈಬಲ್ ಜ್ಯೂಸ್ ಯೂಸ್ ಮಾಡತ್ತಾರ ಸಕ್ಕರೆ ಕಾಯಿಲೆಗೆ.
ಹಾಂ,
ಅದಕ್ಕೂ ಹೆಂಗೆ ಅನ್ಸತ್ತೆ ನಿಮಗೆ ಶುಗರಿಗೆ?
ಎಲ್ಲ ಕಂಟ್ರೋಲ್ ಐತಿ, ಕಂಟ್ರೋಲ್ ಇದೆ.
ಅದು ಕಂಟ್ರೋಲ್ ಐತಲ್ಲ?
ಈಗ ಇಪ್ಪತ್ತು ದಿವಸ ಆಯ್ತು ತಗೊಳಕಚ್ಚಿ ಕಂಟ್ರೋಲ್ ಐತಿ.
ಓಕೆ, ಇಪ್ಪತ್ತು ದಿನ ಆಯ್ತಲ್ಲ.
ಹ್ಞೂ.
ಓಕೆ ಓಕೆ, ಮತ್ತು ಆ ಥರ ಸಮಸ್ಯೆ ಇರೋರು ಹೊರಗಡೆ, ಈ ಚರ್ಮದ ಸಮಸ್ಯೆ ಇರೋರು ಭಾಳ ಜನ ಅದಾರ ಹೊರಗೆ, ನೀವು ಅವರಿಗೆ ಏನಂತ ಹೇಳಕ್ಕೆ ಇಷ್ಟಪಡ್ತೀರಿ?
ಅದ ಇದನ್ನು ಮಾಡ್ಬೋದು, ಉಪಯೋಗ ಮಾಡ್ಬೋದು ಅಂತ ಅನಿಸ್ತೈತೆ ನಮಗೆ, ಮಾಡ್ಬೋದು.
ಹೇಳ್ತೀರಿ. ಓಕೆ ಓಕೆ, ಎನಿವೆ ಸೊ ಹಂಗಂದು ನೋಡಿದ್ರಲ್ಲ ಫ್ರೆಂಡ್ಸ್, ಯಾರೆಲ್ಲ ನಿಮಗೆ ಗೊತ್ತಿದ್ದಾರೆ ಸಮಸ್ಯೆ ಐತಿ ಡಿಯರ್ ಲೈಫ್ನ ಪ್ರಾಡಕ್ಟ್ ಅವರಿಗೆ ನೀವು ಸಲಹೆ ಕೊಡಿ, ರೆಕಮೆಂಡ್ ಮಾಡಿ, ಒಳ್ಳೆ ರಿಸಲ್ಟ್ ಐತಿ. ಸೊ thank you, ನಮಸ್ಕಾರ.